ಸ್ನೇಹಿತರೆ ನಮಸ್ಕಾರ. ಮಜಬೂತಾದ ಈ ಸೇತುವೆ 2 ಶತಮಾನಗಳಿಗೂ ಹಿಂದೆ srirangapattana ದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವ Wellesley Bridge. 1804ರಲ್ಲಿ, ಅಂದರೆ ಇಂದಿಗೆ 220 ವರ್ಷಗಳ ಹಿಂದೆ ಕಟ್ಟಲ್ಪಟ್ಟ ವೆಲ್ಲೆಸ್ಲಿ ಸೇತುವೆ ಕಟ್ಟುವ ಹಂತದಲ್ಲೇ ಕುಸಿದು ಬೀಳುವ ಆಧುನಿಕ ಸೇತುವೆ ಫ್ಲೈಓವರ್ಗಳಿಗೆ ಹೋಲಿಸಿದ್ರೆ ನಿಜಕ್ಕೂ ಆನ್ ಇಂಜಿನಿಯರಿಂಗ್ ಮಾರ್ವೆಲ್ ಕಣ್ರಿ. ದೇಸಿ ತಂತ್ರಜ್ಞಾನ ಬಳಸಿ ಜಾಣ್ಮೆಯಿಂದ ಅಂದು ಕಟ್ಟಿದ ಈ ಸೇತುವೆ ಕಾವೇರಿಯ ಅದೆಷ್ಟೋ ರಣಭೀಕರ ಪ್ರವಾಹಗಳಿಗೂ ಜಗ್ಗದೆ ನಿಂತಿರುವುದೇ ಇದರ ಗಟ್ಟಿತನಕ್ಕೆ ಸಾಕ್ಷಿ. ಸುಮಾರು 150 ಮೀಟರ್ ಉದ್ದದ ಈ ಸೇತುವೆಗೆ ಅಂದು ತಗುಲಿದ ವೆಚ್ಚ 5.5 ಲಕ್ಷ ರೂಪಾಯಿಗಳು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರ ಕಾಲದಲ್ಲಿ dewan poornaiah ನವರ ಉಸ್ತುವಾರಿಯಲ್ಲಿ ಬಹುತೇಕ ಚಪ್ಪಡಿ ಕಲ್ಲಿನ ಕಂಬಗಳನ್ನೇ ಬಳಸಿಕೊಂಡು ಇದನ್ನು ನಿರ್ಮಿಸಲಾಯಿತು. ಆಗಿನ ಬ್ರಿಟಿಷ್ ಗವರ್ನರ್ ಜನರಲ್ ಮಾರ್ಕಸ್ ವೆಲ್ಲೆಸ್ಲಿಯ ಗೌರವಾರ್ಥ ಸೇತುವೆಗೆ Wellesley Bridge ಎಂದು ಹೆಸರಿಡಲಾಯಿತು. ಕಿರಂಗೂರು ಗ್ರಾಮವನ್ನು srirangapattana ದೊಟ್ಟಿಗೆ ಬೆಸೆಯುವ ಕೊಂಡಿಯಾಗಿರುವ ಈ ಸೇತುವೆಯನ್ನು ಸ್ಥಳೀಯರು ಕಿರಂಗೂರು ಸೇತುವೆ ಎಂದು ಕರೆಯುತ್ತಾರೆ. ವೆಲ್ಲೆಸ್ಲಿ ಸೇತುವೆಯ ವಿಶೇಷತೆ ಏನಂದಿರಾ? ಅದನ್ನು ತಿಳಿಯಲು ನೀವು ಸೇತುವೆಯ ತಳಭಾಗಕ್ಕೆ ಬರಬೇಕು. ತಳಭಾಗಕ್ಕೆ ಬರಲು ಕಿರಂಗೂರು ಬದಿಯಲ್ಲಿ ಸ್ಟೆಪ್ಸ್ ಇವೆ. ಸ್ಟೆಪ್ಸ್ ಇಳಿಯುತ್ತಿದ್ದಂತೆ ಬಲಭಾಗದಲ್ಲಿ ಆಂಜನೇಯ ಹಾಗೂ ದತ್ತಾತ್ರೇಯರ ಪುಟ್ಟ ದೇವಸ್ಥಾನವಿದೆ. ಕಾಳಿಂಗಮರ್ದನ ಕೃಷ್ಣನ ಸುಂದರ ಕೆತ್ತನೆಯೂ ಇಲ್ಲಿದೆ. ದೇವಸ್ಥಾನದ ಎದುರಿರುವ ಕಾಲುದಾರಿಯಲ್ಲಿ ನದಿ ಪಾತ್ರಕ್ಕೆ ಇಳಿದು ಮಾನವ ತ್ಯಾಜ್ಯದ ನಡುವೆ ಮೂಗು ಮುಚ್ಕೊಂಡು ಬರ್ಬೇಕಣ್ರಿ. ಆದ್ರೆ ಸೇತುವೆಯ ನಿಜ ಸ್ವರೂಪ ನೋಡಿದಾಗ ಅಬ್ಬಾ ಎನ್ನದಿದ್ರೆ ಮತ್ತೆ ಕೇಳಿ. ಬರೀ ಚಪ್ಪಡಿ ಕಲ್ಲಿನ ಬೃಹತ್ ಕಂಬಗಳನ್ನೇ ಪಿಲ್ಲರ್ಗಳಾಗಿ ಹಾಗೂ ಗರ್ಡರ್ಗಳಾಗಿ ಬಳಸಿ ಜಾಣ್ಮೆಯಿಂದ ನಡೆಸಿದ ಅದ್ಭುತ ಕಾಮಗಾರಿ ಇದು. ಗೆಳೆಯರೆ, ನಿಮಗೋಸ್ಕರ ಸೇತುವೆಯ ತಳಭಾಗಕ್ಕೆ ಬಂದು ಈ ದೃಶ್ಯವನ್ನು ಸೆರೆ ಹಿಡಿದಿದ್ದೇನೆ. ಸೇತುವೆಯ ಮಸ್ಕ್ಯುಲೈನ್ ಲುಕ್ ಅನ್ನು ನೀವೇ ನೋಡಿ. ಸ್ನೇಹಿತರೆ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ವೆಲ್ಲೆಸ್ಲಿ ಸೇತುವೆಯ ದಕ್ಷಿಣಕ್ಕೆ Mysuru ಬೆಂಗಳೂರು ಹೆದ್ದಾರಿಯಲ್ಲಿರುವ ಇತ್ತೀಚಿನ ಸೇತುವೆ. ಅದರ ಪಕ್ಕದಲ್ಲೇ 1964ರಲ್ಲಿ ಕಟ್ಟಿದ ಹಳೆಯ ಸೇತುವೆ ಇದೆ. ಆ ಸೇತುವೆಯ ನಿರ್ಮಾಣದವರೆಗೂ ವೆಲ್ಲೆಸ್ಲಿ ಸೇತುವೆಯೇ Mysuru ಬೆಂಗಳೂರು ನಡುವಿನ ಸಂಪರ್ಕ ಕೊಂಡಿಯಾಗಿತ್ತು. ವೆಲ್ಲೆಸ್ಲಿ ಸೇತುವೆಯ ಮೇಲಿನಿಂದ ಕಾಣುವ ಕಾವೇರಿ ನದಿಯ ವಿಹಂಗಮ ನೋಟವಿದು ಗೆಳೆಯರೆ. 2 ಶತಮಾನ ಕಳೆದರೂ ಕಾವೇರಿಯಲ್ಲಿ ಅದೆಷ್ಟೋ ಬಾರಿ ಭೀಕರ ಪ್ರವಾಹ ಹರಿದರೂ ತಾಳ್ಮೆ ಕಳೆದುಕೊಳ್ಳದೆ ನಿಂತಿರುವ ವೆಲ್ಲೆಸ್ಲಿ ಸೇತುವೆಯನ್ನು ಪಾರಂಪರಿಕ ಸೇತುವೆ ಎಂದು ಪರಿಗಣಿಸಿ ಬಳಕೆ ಮಾಡುವುದರೊಂದಿಗೆ ರಕ್ಷಿಸುವುದು ಕೂಡ ಇಂದಿನ ಅಗತ್ಯ.
ಸರ್ಕಾರವು ಕಾಲಕಾಲಕ್ಕೆ ಸೇತುವೆಯ ಸೂಕ್ತ ನಿರ್ವಹಣೆ ಮಾಡಿದರೆ ಇನ್ನೂ ಹಲವು ಶತಮಾನಗಳ ಕಾಲ ಈ ಸೇತುವೆ ಬಾಳಿಕೆ ಬರಬಹುದು ಎಂಬ ಆಶಯದೊಂದಿಗೆ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನೀವೀಗಾಗಲೇ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.